ವಿಶಾತಿ ಮಳೆ ಮೊದಲನೇ ಬಾರಿಗೆ ನಮ್ಮೂರಲ್ಲಿ ಹುಯ್ತಾ ಇರೋದು. ವಿಶಾತಿ ಮಳೆ ಹುಟ್ಟಾಗಿಂದ ಹುಯ್ದೇ ಇರಲಿಲ್ಲ ನಮ್ಮೂರಲ್ಲಿ, ಮೊದಲನೇ ಬಾರಿಗೆ ಹುಯ್ತೈತೆ. ವಿಶಾತಿ ಮಳೆ ಹುಯ್ಯೋದ್ರಿಂದ ಬೆಳೆಗೆ ಎಲ್ಲದಕ್ಕೂ ತುಂಬ ಒಳ್ಳೇದಂತ ಹೇಳ್ತಾರೆ. ಹುಳಗಳು ಮೇಯ್ನ್ ಹುಳಗಳೆಲ್ಲ ಸಾಯ್ತವಂತೆ. ಎಲ್ಲ ಬೆಳೆಲೂ ಅಷ್ಟೇ. ಈ ಕಂಬಳಿ ಹುಳನೂ ಈ ಮಳೆಗೇನೆ ಎಷ್ಟೋ ಸಾಯೋದು. ಮುತ್ತಿನ ಸ್ವಾತಿ ಮಳೆ ಮುತ್ಕೊಟ್ಟು ಹುಳಗಳನ್ನೆಲ್ಲ ಸಾಕುತ್ತಂತೆ. ಆದರೆ ವಿಷಾತಿ ಮಳೆ ಎಲ್ಲ ಹುಳಗಳನ್ನು ಸಾಯಿಸುತ್ತಂತೆ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತಂತೆ. ಮೊದಲನೇ ಬಾರಿಗೆ ನಮ್ಮೂರಲ್ಲಿ ಹುಯ್ತಾ ಐತೆ. ಹಾಗೆ ಎಲ್ಲರಿಗೂ ಒಂದು ಮನವಿ, ನಮ್ಮದು ಹೊಸ ಚಾನಲ್ಲು, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. Thank you.